ಮಲ್ಲಿಗೆ ಪ್ರಕರಣ ಏನಿತ್ತು ತಮ್ಗೆ ಗೊತ್ತಂಗೆ ಪ್ರಕರಣ ಇತ್ತು, ಜಡ್ಜ್ಮೆಂಟ್ ನ್ಯಾಯ ತೀರ್ಪು ಕೊಡೋಕ್ಕೆ ಅಂತಿಮತಿ ಇಟ್ಟಿತ್ತು. ಈ ಸಂದರ್ಭದಲ್ಲಿ ನ್ಯಾಯಾಲಯ ನನ್ನ ಕಕ್ಷಿದಾರನಾದ ಸುರೇಶನ್ನು ಗೌರವಯುತವಾಗಿ ಬಿಡುಗಡೆ ಮಾಡಿದೆ. ಅದೇ ರೀತಿ ಯಾರು ಈ ನನ್ನ ಕಕ್ಷಿದಾರನ ವಿರುದ್ಧ ಸುಳ್ಳು ಸಾಕ್ಷ್ಯಾಧಾರಗಳನ್ನು ಸೃಷ್ಟಿ ಮಾಡಿಕೊಂಡು ನ್ಯಾಯಾಲಯ ಮೋಸ ಮಾಡೋ ಉದ್ದೇಶದಿಂದ, ತನ್ನ ಕಕ್ಷಿದಾರ ಅನ್ಯಾಯ ಮಾಡೋ ಉದ್ದೇಶದಿಂದ ಯಾರು ಚಾರ್ಜ್ ಶೀಟನ್ನು ಸಲ್ಲಿಸಿದ್ರು ಅಂತ ವ್ಯಕ್ತಿ ಬಿ ಜಿ ಪ್ರಕಾಶ್ ಅವ್ರ ಮೇಲೆ ಮೈಸೂರಿನ ನ್ಯಾಯ ನ್ಯಾಯಾಲಯದ ಆಡಳಿತಾಧಿಕಾರಿಯಾದ ಸಿ ಒ ಅವರಿಗೆ ಸುಮೋಟವಾಗಿ ಈ ನ್ಯಾಯಾಲಯದ ಆದೇಶದ ಮುಖಾಂತರ ಅವ್ರ ವಿರುದ್ಧ ಭಾರತೀಯ ದಂಡ ಸಂಹಿತೆ ಒಂದು ನೂರ ತೊಂಬತ್ತ್ಮೂರು ಮತ್ತು ನೂರ ತೊಂಬತ್ತೈದರ ಅಡಿಯಲ್ಲಿ ಸಾಕ್ಷಿ ಸೃಷ್ಟಿ ಮತ್ತು ಫ್ಯಾಬ್ರಿಕೇಷನ್ ಡಾಕ್ಯುಮೆಂಟ್ ಇದಾದ ಮೇಲೆ ಅವ್ರ ಮೇಲೆ ದೂರನ್ನು ದಾಖಲಿಸಿ ಫಿರ್ಯಾದನ್ನು ದಾಖಲಿಸಬೇಕಂತ ಆದೇಶ ಮಾಡಿದೆ. ಅದೇ ರೀತಿ ಹಿಂದೆ ಯು ಡಿ ಆರ್ ಕೇಸ್ ಪ್ರಕರಣ ಪ್ರಕರಣ ಆದ ಸಂದರ್ಭದಲ್ಲಿ I P S ಅಧಿಕಾರಿ ಆಗಿದ್ದಂಥ ವ್ಯಕ್ತಿ ಮತ್ತು ಜೊತೆಗೆ ಮಹೇಶ್ ಕುಮಾರ್ ಮತ್ತು ಪ್ರಕಾಶ್ ಎತ್ತಿಮನಿ ಜೊತೆಗೆ ಬಿ ಜಿ ಪ್ರಕಾಶ್ ಇವರುಗಳ ವಿರುದ್ಧ ಮೈಸೂರಿನ I G P ಅವರು ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಬೇಕು ಅಂತ ಆದೇಶ ಮಾಡಿದೆ. ಜೊತೆಗೆ ಸರ್ಕಾರದಿಂದ ನಾವು ಆರೋಪಿಗೆ ಒಂದು ಲಕ್ಷ ಪರಿಹಾರ ಕೊಡಬೇಕು ಅಂತ ಆದೇಶ ಮಾಡಿದೆ ಸರ್.
ಸರ್, ಈಗ ಹೇಳಿದ್ರಲ್ಲ,
ಅದ್ರ ಬಗ್ಗೆ ಬಾಡಿ ಏನು ಬಾಡಿ ಸಿಕ್ಕಿದೆ ಅದ್ರ ಬಗ್ಗೆ ಹೆಚ್ಚು ತನಿಖೆ ಮಾಡಬೇಕು ಅಂತೇಳಿ ಸರಿಗೆ ಸಂಬಂಧಪಟ್ಟ ಇಲಾಖೆ
ಅಲ್ಲ, ಎಸ್ ಪಿ ಎಸ್ ಪಿ ಅವ್ರು ಉಲ್ಲೇಖ ಮಾಡಿದ್ರು. ಎಸ್ ಪಿ ಅವ್ರ ನೇತೃತ್ವದಲ್ಲಿ ಅನ್ಆಥರೈಸ್ಡ್ ಬಾಡಿನ ಎಂಕ್ವೈರಿ ಮಾಡಿ
ಹೌದು ಬಾಡಿನ ಅದ್ರ ಬಗ್ಗೆ ತನಿಖೆ ಮಾಡಬೇಕು, ತನಿಖೆ ಮಾಡಿ ವರದಿ ಸಲ್ಲಿಸುವಂತ ಸೂಚನೆ ಮಾಡಿದ್ದಾರೆ.
ಏನ್ ಸಂದೇಶ ರವಾನೆ ಆಯ್ತು ಸರ್ ಈ ಒಂದು ತೀರ್ಪಿನಿಂದ?
ತೀರ್ಪಿನಿಂದ ಏನಾಯ್ತಂದರೆ, ಮೊದಲನೇದಾಗಿ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಕೋರ್ಟ್ ಎತ್ತಿಡಿದಿದೆ. ಯಾವ ಥರ ಕಾರ್ಯವೈಖರಿ ಮಾಡ್ತಾರೆ, ಅಮಾಯಕರನ್ನ ಬಲಿಪಶು ಮಾಡಿದ್ದಾರೆ ಅಂತ ಒಂದು ಉದಾಹರಣೆ ಕೊಟ್ಟಿದೆ. ಎಲ್ಲಿ ತಪ್ಪಾಗಿದೆ ಅಂತ ನಾಳೆ ಜ ಸಂಪೂರ್ಣ ಜಡ್ಜ್ಮೆಂಟ್ ಬರುತ್ತೆ, ನಿಮ್ಗೆ ಅದು ಮಾಹಿತಿ ಕೊಡ್ತೀನಿ. ಅದಕ್ಕೆ ಸದ್ಯದಲ್ಲಿ ಈ ತೀರ್ಪಿನಿಂದ ಒಬ್ಬ ಅಗಮ ಅಮಾಯಕ ಅಮಾಯಕ ವ್ಯಕ್ತಿಯನ್ನು ಹೇಗೆ ಬಲಾಢ್ಯ ವ್ಯಕ್ತಿಗಳು ಬಲಿಪಶು ಮಾಡ್ತಾರೆ, ಸಮಾಜದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ. ಕೊನೆಗೂ ನ್ಯಾಯಾಲಯದ ಮೇಲೆ ನಂಬಿಕೆ ಇಡಬೇಕು ಸಮಾಜ ಅನ್ನೋದನ್ನು ಎತ್ತಿ ತೋರಿಸಿದೆ. ಕೊನೆಗೂ ನ್ಯಾಯಾಲಯದಲ್ಲಿ ನಂಬಿಕೆ ಇರ್ತದೆ ಉಳ್ಕೊಂಡು ಹೋರಾಟ ಮಾಡಿದ್ರೆ ಖಂಡಿತ ನ್ಯಾಯ ದೊರಕುತ್ತೆ ಅಂತ ನಮ್ಮ ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಸರ್.
ಈಗ ನಾಳೆಯಿಂದ ಡ್ಯೂಟಿ ಮಾಡ್ಬೋದಾ ಸರ್ ನಾಲ್ಕು ಜನ? ಹೇಗೆ ಅದು?
ಖಂಡಿತ ಮಾಡೋಗಿಲ್ಲ ಸರ್, ಖಂಡಿತ. ಈಗ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಕೋರ್ಟ್ ಸುಮ್ಮಟ ಅವ್ರ ಮೇಲೆ ಎಫ್ I R register ಮಾಡೋಕೆ ಹೇಳಿದೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋಕೆ ಹೇಳಿದೆ. ಹಾಗೆ ನಾಲ್ಕು ಜನ, ಜಯೇಂದ್ರ ಕುಮಾರ್ ಇರ್ಬೋದು, ಮಹೇಶ್ ಕುಮಾರ್ ಮಹೇಶ್ ಕುಮಾರ್ ಇರ್ಬೋದು, ಅಥವಾ ಪ್ರಕಾಶ್ ಎತ್ತಿಮನಿ ಮತ್ತು ಬಿ ಜಿ ಪ್ರಕಾಶ್, ಇವರು ನಾಲ್ಕು ಯಾವುದೇ ನೈತಿಕ ಹಕ್ಕಿಲ್ಲ ನಾಳೆ ಡ್ಯೂಟಿ ಮಾಡಲಿಕ್ಕೆ. ಹಾಗಾಗಿ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಕಂಡಕ್ಟ್ ಆಗುತ್ತೆ. ಅವರು ನಾಳೆಯಿಂದ ಅನ್ಯೂನಿಫಾರ್ಮ್ ಅನ್ಯೂನಿಫಾರ್ಮಲ್ಲಿ ಇರಬೇಕಾಗುತ್ತೆ.
ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್. ಒಂದು ವರ್ಕ್ ಎಥಿಕ್ಸ್, ಇನ್ನೊಂದು ಬಡವರ ಪರವಾಗಿ ಹೋರಾಟ ಮಾ ಸುದೀರ್ಘವಾಗಿ ಹೋರಾಟ ಮಾಡಿದ ವಿಚಾರದಲ್ಲಿ ಒಂದು ಪ್ರೊಫೆಷನಲಿ ಎಥಿಕ್ಸ್ ಅಂತ ಇರುತ್ತೆ ನಿಮ್ಮ ವಿಚಾರದಲ್ಲಿ.
ಖಂಡಿತ ಆಲೆ ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್. ಆ ತೃಪ್ತಿ ಖಂಡಿತ ಪ್ರತಿದಿನ ಇರುತ್ತೆ. ಇವತ್ತು ಕೂಡ ಸಂಪೂರ್ಣವಾಗಿ ತೃಪ್ತಿಯಾಗಿದೆ. ಅದಂತೂ ಒಬ್ಬ ಬಡವನಿಗೆ ನ್ಯಾಯ ಕೊಡಿಸೋ ತೃಪ್ತಿ ನನಗಂತಿದೆ. ಆ ಸಮಾಧಾನ ನನಗಿತ್ತು.
ಈ ಕೇಸ್ಗೆ ಟ್ವಿಸ್ಟ್ ಕೊಟ್ಟಿದ್ದು, ಈ ಕೇಸು ಟ್ವಿಸ್ಟ್ ಕೊಟ್ಟಿದ್ದೆ ರಾಘವೇಂದ್ರ ಸರ್.
ಹಾಂ,
ಲಾಸ್ಟ್ ಲೈನಲ್ಲಿ ಅದೊಂದು ಆರ್ಡರ್ ಆಗಿಲ್ಲ ಅಂದ್ರೆ ಮಲ್ಲಿಗೆ ಮೈಸೂರು ಬರೋದೇ ಡೌಟ್ ಇತ್ತು.
ಖಂಡಿತ ಖಂಡಿತ ಎಲ್ಲರೂ ಸಹಕಾರ. ರಾಘವೇಂದ್ರ ಸರ್ ಸೀನಿಯರ್ ಇದ್ದಾರೆ, ಅವರು ಮಾರ್ಗದರ್ಶನ ಕೊಡ್ತಾರೆ. ಜೊತೆಗೆ ನನ್ನ ಸಹಪಾಠಿಗಳು ಏನಿದ್ದಾರೆ, ನನ್ನ ಹಿಂದೆ ನಿಂತಿದ್ದಾರೆ ನನ್ನ ಸಹಪಾಠಿಗಳು, ಎಲ್ಲರೂ ಸಹಕಾರ ಇದೆ. ಆ ಸಹಕಾರದಿಂದ ಬಂದಿದ್ದೀವಿ. ಜೊತೆಗೆ ನಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಇವಾಗ ಏನು ನ್ಯಾಯಾಲಯ ಕೊಟ್ಟಿದೆ ಅದ್ರ ಕೊಂಚ ಅತಂತ್ರ ಅಸಂತೋಷ ಆಗಿದೆ, ಅಂದರೆ ಸಂತೋಷವಾಗಿಲ್ಲ.
ಯಾಕೆ ಕಾರಣ ಅಂತ ಹೇಳಿದ್ರೆ ಕೇವಲ ಬಿ ಜಿ ಪ್ರಕಾಶ್ ಒಬ್ಬನೇ ಅಲ್ಲಿ ಕೋರ್ಟು ಆರೋ ಅವನ ಮೇಲೆ ಆರೋಪಿ ಮಾಡಿದೆ. ಹಾಗಾಗಿ ತಪ್ಪು ನನಗೆ ಯಾಕೋ ಅದು ತಪ್ಪು ಕಾಣ್ತಾ ಇದೆ. ಯಾಕಂದರೆ ಇದ್ರ ಎಂಟೈರ್ ಪೊಲೀಸ್ ಟೀಮ್ ಏನಿದೆ, ಇನ್ವೆಸ್ಟಿಗೇಷನ್ ಟೀಮ್ ಇದೆ, ಅವ್ರ ಮೇಲೆಲ್ಲ ಕೂಡ ಅವರೆಲ್ಲ ಎಲ್ಲರ ಮೇಲೆ ಕೂಡ ಇದು ಇನ್ವೆಸ್ಟಿಗೇಷನ್ ಆಗಬೇಕು, ಅವ್ರ ಮೇಲೆ ಖಾಸಗಿ ಫಿರ್ಯಾದ ಆಗಬೇಕು, ಫಿರ್ಯಾದ ದಾಖಲೆ ಮಾಡಬೇಕು ಕೋರ್ಟ್ ನ್ಯಾಯಾಲಯ ಅನ್ನೋ ನನ್ನ ಬೇಡಿಕೆ ಆಗಿತ್ತು. ಆ ಮಾಡಿಲ್ಲ. ಇದ್ರ ವಿರುದ್ಧ ಜೊತೆಗೆ ಈ ಪರಿಹಾರ ಏನು ನ್ಯಾಯಾಲಯ ಕೊಟ್ಟಿದೆ ಅದು ಸಾಕಾಗೋ ಸಾಕಾಗೋದಿಲ್ಲ ನಮ್ಮ ಕಕ್ಷಿದಾರನಿಗೆ ಎರಡು ವರ್ಷ ಸಂಬಂಧಪಟ್ಟಾಗೆ.
ಒಂದು ಲಕ್ಷ.
ಯಾಕೆ ಮಾನ್ಯ ಹೈ ಉಚ್ಚ ನ್ಯಾಯಾಲಯದಲ್ಲಿ ನಾನು ಈ ಜಡ್ಜ್ಮೆಂಟನ್ನು ಕೂಡ ಪ್ರಶ್ನೆ ಮಾಡ್ತೀನಿ. ಯಾಕೆ ಜಡ್ಜ್ಮೆಂಟಲ್ಲಿ ಏನು ಆದೇಶ ಮಾಡಿದ್ದಾರೆ ಅದ್ರ ಸ್ವಲ್ಪ ಬದಲಾವಣೆ ಆಗಬೇಕು. ಏನು ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ, ಯಾರು ಇನ್ನು ಅಪರಾಧಿಗಳು ಇನ್ನೂ ನನ್ನ ಪ್ರಕಾರ ನಾನು ಹೇಳಿದ ಪ್ರಕಾರ ಆರೋಪಿಗಳಿದ್ದಾರೆ, ಬಿ ಜಿ ಪ್ರಕಾಶ್ ಜೊತೆಗೆ ಪ್ರಕಾಶ್ ಎತ್ತಿಮನಿ ಇರ್ಬೋದು, ಮಹೇಶ್ ಕುಮಾರ್ ಇರ್ಬೋದು, ಜಿತೇಂದ್ರ ಕುಮಾರ್ ಇರ್ಬೋದು, ಜೊತೆಗೆ ಕುಶಾಲನಗರ ಪೊಲೀಸ್ ಠಾಣೆಯವರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಕೂಡ ಒಂದು ಎಂಕ್ವೈರಿ ಕಂಡಕ್ಟ್ ಆಗಬೇಕು, ಅವ್ರನ್ನೂ ಕೂಡ ಆರೋಪಿಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನನ್ನ ಕಕ್ಷಿದಾರ ಸಮಾಲೋಚನೆ ಮಾಡಿ ಮುಂದಿನ ತೀರ್ಪು, ಸಂಪೂರ್ಣ ತೀರ್ಪು ನನ್ನ ಕೈಗೆ ಬಂದ ನಂತರ ನಾನು ಇದ್ರ ಬಗ್ಗೆ ನಾನು ವಿಚಾರಣೆ ಮಾಡ್ತೀನಿ ಸರ್.